ನಾನ ನಾನ ನಾನ. ಹ್ಮ್ ಯಾರಿಗೆ ಫೋನ್ ಹಚ್ಲಿ? ಹೊಸ ಫೋನ್ ಒಂದು ತೊಗೊಂಡ್ಬಿಟ್ಟೇನಿ ದೀಪಾವಳಿ ಹಬ್ಬಕ್ಕೆ. ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಆಫರ್ ಅಂದ್ರೆ ಸಿದ್ದರಾಮಯ್ಯನ ರೊಕ್ಕಲ್ಲೇ ತೊಗೊಂಡ್ಬಿಟ್ಟಿನಿ ಈ ಸಲಾರ.
ಅಯ್ಯ, ಏನ ಕಮಲವ್ವ, ಏನ ಮಾಡಕ್ ಕುಂತಿ ಫೋನ್ ಹಿಡ್ಕೊಂಡು? ನಿಂಗೆಲ್ಲ ಬರ್ತೈತೇನ?
ಯವ್ವ, ನಿನ್ ಸೊಸಿ ಬಾಯ್ ಬಂದ ಬೈತಾಳ ನೋಡಿ, ಏನೇ ಏನಾರ ಒತ್ತಿಕ್ ಇಡ್ಬೇಡ ಅದ್ರಾಗ. ಏ, ಬರ್ರಿಲೇ ಯವ್ವ. ನನ್ನ ಸೊಸಿಗ ತಲೆ ಗಂಟೆ ಎಳ್ಳಿ, ಅದ್ರ ಗಂಟೆ ಗಟಾಸ್ಲಿ, ಅದ್ರ ಬಾಯ ಹುಳಿ ಹಿಂಡ್ಲಿ. ಅದೇ ಎಲ್ಲಿ ಫೋನ್ ಕೊಟ್ಟು ಹಾಳಾಗ್ ಹೋಗ್ಬೇಕು. ನಾನು ತಗೊಂಡಿನ ಯವ್ವ ಹೊಸ ಫೋನ್. ಅಯ್ಯೋ, ಹೊಸ ಫೋನು ಎಷ್ಟು ಬಿತ್ತ? ಬರಬ್ಬರಿ ಹದಿನೆಂಟು ಸಾವಿರ ರೂಪಾಯಿ ನೋಡುವ. ಇಪ್ಪತ್ತು ಸಾವಿರ ರೂಪಾಯಿ ಫೋನ್, ಎರಡು ಸಾವಿರ ರೂಪಾಯಿ ಆಫರ್ ಅಂದ್ರೆ ತಗೊಂಡ ಬಿಟ್ಟೀನಿ.
ಅವ್ವ, ಬಾರಿ ಬಿಡುವ, ನಿನ್ ಗಂಡ ಮಗ ಬಾರಿ ಜೀವ ಅದಾರ ಬಿಡು ನಿನ್ನ ಮೇಲೆ, ಹೊಸ ಫೋನ ಕೊಡಿಸ್ಬಿಟ್ಟಾರ.
ಆ ಅವ್ರ ಬಾಯಾಗ ಮತ್ತ ಅವ್ರೇನು ಕೊಟ್ ಕೊಡಿಸಿ ಹಾಳಾಗಿ ಹೋಗ್ಬೇಕು. ನಾನ ಆಫರ್ ಐತಿ ಅಂದಿದ್ದಕ್ಕ ಸಿದ್ದರಾಮಯ್ಯನು ರೊಕ್ಕ ತೆಗೆದಿಟ್ಟು ತೆಗೆದಿಟ್ಟು ನಾನ ತಗೊಂಡಿನ ಯವ್ವ. ಆ ಇತ್ತಲ್ಲ ನಿನ್ ಸಸಿ ಫೋನ್, ಒಂದ್ರಾಗ ನೋಡಿದ್ರ ಆಗೋಕಿತ್ತು. ನೀನಾರ ಏನ್ ಮಾಡ್ಬೇಕಿದ್ರಾಗ?
ಬೇಕ ನಂಗೆ ಟಿವಿ ಐತಿ.
ಆ ಯಾವಾಗ ನೋಡಿದ್ರ ಅದು ಫೋನ್ ಒಂದು ನೆತಾಕೊಂಡು ಅಡ್ಗೆ ಮನ್ಯಾಗ ಹೋದ್ರ ಫೋನ್, ಬಚ್ಚಲ ಮನೆಗೆ ಹೋದ್ರ ಫೋನ್, ಕರೆಂಟ್ ಹೋದ್ರ ಲೈಟ್ ಬೇಕಂತ ಫೋನ್. ಅವ ಹಚ್ಚಲೆ ಅಂದ ಅವ್ರವ್ವ ಒಂದು ತಾಸ ಹಂಗಟ್ಲೆ ಮಾತಾಡ್ತಾಳವ. ಹಂಗ್ರ ತಲೆ ಚಿಟ್ಟಿಡು ಬಿಟ್ಟೈತಿ. ಅಂತದೇನು ಮಾತಾಡ್ತಾರ ಏನ, ವಟ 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 ಮಾತಾಡ್ತಾನ ಇರ್ತಾವ. ನಂಗ ತಲೆ ಕೆಟ್ಟ ಕೆರ ಆಗೋಗಿತ್ತು. ಬ್ಯಾಡ ಬೇಡ ನನ್ನ ಮಗಳಿಗೆ ಮಾತಾಡಕ್, ನಂಗೆ ಫೋನ್ ಬೇಕಂತ ನಾನು ತೊಗೊಂಬಿಟ್ಟಿ ನೋಡು. ಎಲ್ಲ ಬರ್ತೈತಿ ನನಗೆ, ಎಲ್ಲ ಬರ್ತೈತಿ ನನಗೆ.
ಯವ್ವ, ಬಾರಿ ಬಿಡುವ ನೀನು. ಯವ್ವ, ಲಗುನ ಕಲ್ತಿ ಬಿಡು ಫೋನ್ ಮಾಡುದು.
ಹಚ್ಲೇನು? ಯಾರಿಗೆ ಹಚ್ಲಿ ಹೇಳು. ಯಾರಿಗೆ ಹಚ್ಚಂತೆ ಅಂತವ್ರಿಗೆಲ್ಲ ಫೋನ್ ಹಚ್ತೀನಿ ನಾನು. ಆ ಹೌದೇನ ಕಮಲವ್ವ, ಚಲೋ ಆತು ಬಿಡು. ಇದು ನನ್ನ ತಂಗಿಗೆ ಹಚ್ತೀನಿ ಫೋನ್. ನಿನ್ನ ತಂಗಿಗ ಅದೆಂತದ ಬೇಕಂತ್ಲೇವ, ಅದೆಂತದ ಏನ ಅದು ಅಂತಾರ ಯವ್ವ, ಅವೇನ ಅಂಕಿನ ಪಂಕಿ ಆ ಏನ ಆ ನಂಬರ್ ನಂಬರ್ ಬೇಕಾ? ನಂಬರ್ ಐತೇನ?
ಹೋಗ್ಲಿ, ನಮ್ಮ ಅಣ್ಣಗಚ್ಚು.
ಆ ಹಚ್ಚದೇನು ಮಹಾ ಅಲ್ಲಲೇ, ರೊಕ್ಕ ಐತ್ ಬಿಡುವ, ಹಂಗೇನಿಲ್ಲ. ನಂಬರ್ ಬೇಕು, ನಂಬರ್ ಅಂತ ನೋಡೋದೇನ ಒತ್ತಕ್ ಬೇಕಂತ ಅವಾಗ ಬರ್ತೈತಿ. ಬೇಕಂದ್ರೆ ನೋಡಿ, ನಾನು ನಮ್ಮ ಮನೆಯವ್ರಿಗೆ ಮಾತಾಡ್ತೀನಿ ನೋಡು. ಹ್ಮ್ ಹಾಂ ಹಾಂ ಇಲ್ಲ ಐತ್ ನೋಡು. ಹ್ಞೂ ಹಲೋ ಹಲೋ, ಯವ್ವ ಮಾತಾಡ್ರಿ, ಮಾತಾಡವಲ್ರ ಯವ್ವ ಇವ್ರು.
ಅದೇನ ರಿಂಗ ಪಿಂಗ ಆಗ್ಬೇಕಂತ ನೋಡ ಯವ್ವ, ತಡಿ ಸ್ವಲ್ಪ, ಇಲ್ಲಂದ್ರ ನನ್ ಮಗ ಅಂತಿರ್ತಾನವ. ಹ್ಮ್.
ಏ ಹೌದ್ಲೇ, ಏನ ಟುರ್ ಟುರ್ ಅನ್ನ ಕುಂತೈತಿ. ಹಾ ಎತ್ತಿದ್ರು ಎತ್ತಿದ್ರು ಎತ್ತಿದ್ರು. ಹಲೋ, ಏನ್ ಮಾಡಕ್ ಕುಂತೀರಿ?
ಏ ಗಿಡ್ಮುಳಿ, ಕಿವ್ಯಾಗಿನ್ ತಮಟೆ ಹರ್ಯಾಕ್ ಕುಂತಾವು, ಮೆಲ್ಲಕ್ ಮಾತಾಡು.
ಇಲ್ರಿ, ನಂಗ ಫೋನ್ ಒತ್ಕಾಕ್ ಬರ್ತೈತಿ ಏನಿಲ್ಲ ಅಂದು ಈಕಿ ಸರಳಿ ಮತ್ತ ಹ್ಮ್, ಜಾನಕವ್ವ ಬಂದಿದ್ರು, ಅವ್ರಿಗೆ ತೋರ್ಸಾಕ್ ಕುಂತೇನಿ.
ತೋರ್ಸಕ್ ನಂಗ ಹಚ್ಚಿದೇನ? ಆ ನಿನ್ನ ನಿನ್ನ ಯಾರು ಹಚ್ಚಿ ಮಾತಾಡಿ, ಇಲ್ಲಿ ಕೆಲಸ ಅದಾವ ನನವು, ಇಡ್ತೀನಿ ನೋಡು.
ಹ್ಞೂ ಹ್ಞೂ, ಇಡ್ರಿ ಇಡ್ರಿ, ಊಟಕ್ಕೆ ಮನೆಗೆ ಬಂದ್ಬಿಡ್ರಿ. ಹ್ಮ್ ನೋಡಿದೆ ನೋಡಿದೆ, ನಾ ಹೆಂಗ್ ಮಾತಾಡ್ತೀನಿ ನೋಡ್ ಫೋನ್ಯಾಗ.
ಯವ್ವ ಬಾರಿ ಕಲ್ತಿ ಬಿಡು ಯವ್ವ. ನಾವು ಈ ಸಲ ಹಂಗಂದ್ರ ಆ, ರೊಕ್ಕ ಬಿದ್ರ ಫೋನ ತಗೋಬೇಕು ಬಿಡು. ಎಲ್ಲ ಮನಿ ಬಾಳೆಕ್ ಹಾಕಿ ಬರಿಗೈ ದಾಸರವ್ವ ಹಂಗ್ ಕುಂತೇವ್ ನೋಡ್ ನಾವು.
ಹೌದೌದು, ಈ ಸಲ ನಾವು ಫೋನ್ ತಗೋಬೇಕು. ಹ್ಮ್ ಮತ್ತೆ ಯಾರಿಗೆ ಹಚ್ಲಿ? ಹ್ಮ್ ನನ್ನ ಮಗ ಹೇಳಿದ್ದ, ಅವ್ರ ಚಿಕ್ಕಮ್ಮನ ಫೋನ್ ಸೇವ್ ಮಾಡ್ಯಾನಂತವ, ಹಚ್ಚಾನೇನು? ಹಾಂ, ಹಚ್ಚುತ್ತೀನಿ ತಡಿ. ಇವ್ರೇನು ಮಾಡಕ್ ಕುಂತಾರ ಇಲ್ಲಿ ಗುಂಪು ನಿಂತು ಬಿಟ್ಟಾರ?
ಬಾಲೆ ಸೊಟ್ಟ ಮಾರಿ ನಿಮ್ಮಿ ನೋಡ್ ಬಾ, ಫೋನ್ ತಗೊಂಡೆ ನೋಡ್ ನಾನು.
ಅಯ್ಯೋ, ನೀವು ಪುಣ್ಯ ಮಾಡಿದ್ ಬಿಡವ, ಇದ್ದೋರು ತಗೊಂತೀರಿ, ನಾವೇನು ಮಾಡ್ಬೇಕು? ಆ ಹೊಲಕ್ಕ ಕಳಿ ಕೀಳಾಕ್ ಹೋಗ್ಬೇಕು, ಮನೆಗೆ ತಂದು ಆ ಸಂತಿ ಸಾಮಾನು ಹಾಕಿಸ್ಬೇಕು. ನಾವ್ ಯಾವಾಗ ಫೋನ್ ತಗೊಂಡು ಹಾಳಾಗೋಗ್ಬೇಕು ಬಿಡು, ಇಲ್ಲೇ ನೋಡಿ ಖುಷಿ ಪಡ್ತೀನಿ.
ಅಯ್ಯ ತಲಿ ಯಾಕೆ ಕೆಡಿಸ್ಕೊಂತಿ? ಹಾ, ಸಿದ್ದರಾಮಯ್ಯನೋ ಬಂದಿದ್ದು ತೆಗೆದಿಡು, ಮನ್ಯಾಗ ಯಾಕೆ ಹೇಳ್ತಿ?
ಅದ್ರಂಗಿಂದ ನಾನು ತಗೊಂಡಿದ್ದೆ. ಹ್ಮ್, ಬೇಕಂದ್ರೆ ನೀನು ತಗೋ. ಯವ್ವ ಏನು ಬೇಡ, ನಮ್ಮ ಅಣ್ಣಗೆ ಒಂದು ಮಾತಾಡ್ಬೇಕಿತ್ತ ಯವ್ವ, ಸ್ವಲ್ಪ ಫೋನ್ ಹಚ್ಚಿ ಕೊಟ್ರ ಪುಣ್ಯ ಬರ್ತಿತ್ತು ನೋಡು. ನಮ್ಮ ಕಡೆ ಎಲ್ಲ ಫೋನ್ ಇಲ್ಲವ, ಅದಕ್ಕೆ. ಅದು ಐತಿ ನನ್ನ ಗಂಡ ಕಡೆ, ಅದ್ರ ಕರೆನ್ಸಿನ ಇರುದಿಲ್ಲ, ಮಬ್ ಮೂಳಿ ಅದು ಒಂದು ಕುಡ್ದು ಕುಡ್ದು ಸಾಯ್ತೈತಿ, ಒಂದು ಕರೆನ್ಸಿ ಹಾಕಕ್ ಬರ್ತಿಲ್ಲ ಅದಕ್ಕೆ.
ಅಷ್ಟ ಅಲ್ಲ, ನಂಬರ್ ಐತಿನ? ಹೇಳ, ಹಚ್ಚೇ ಬಿಡು ಹೇಳ.
ಹ್ಞೂ ಐತಿ ತಗ, ಒಂಬತ್ತು ಎರಡು ಹ್ಞೂ ಅಷ್ಟು ನೋಡವ ನಂಬರ್.
ಹತ್ತು ಅದಾವಿಲ್ಲ ಇವು ನಂಬರ್, ಒಂದು ಎರಡು ಮೂರು ನಾಲ್ಕು ಹತ್ತು ಹಾ ಅದಾವ. ಹಾ ರಿಂಗ್ ಆಗ್ಬೇಕಂತಡಿ. ಹಲೋ ಹಲೋ
ಹಲೋ, ಯಾರಿ ಮಾತಾಡುದು?
ಹಲೋ, ನಾನ್ರಿ, ಆ, ಇದು ಕಮಲಾಪುರ್ ಕಮಲವ್ವ ರೀ. ಹಾ, ನಾನು ನಿನ್ನೆ ಹೊಸ ಫೋನ್ ತಗೊಂಡಿನ್ರಿ, ಇಪ್ಪತ್ತು ಸಾವಿರ ರೂಪಾಯ್ದು ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಡಿಸ್ರಾಮ್ ಸಿದ್ದರಾಮಯ್ಯನ ರೊಕ್ಕ ಕೊಟ್ಟು ತಗೊಂಡಿನ್ರಿ ನಾನು. ಅದ ರೀ, ನಾನು ಕಮಲವ್ವ, ಈಕಿ ಸೊಟ್ಟ ಮಾರಿ ನಿಮ್ಮಿರಿ. ಹ್ಞೂ, ನಿಮ್ಮ ತಂಗಿ ಅಂತಲ್ರಿ, ಯಾಕೇನ ಫೋನ್ ಹಚ್ಚನ್ಲ ರೀ, ನಾ ಫೋನ್ ಹಚ್ಚಿನ್ರಿ, ಕೊಡ್ಲೇನ್ರಿ?
ಏನಮ್ಮ, ನಿಂಗೇನ್ ತೆಲಿಗಿಲಿ ಬರಬರ ಐತೇನಿಲ್ಲ? ನಂಗ ತಂಗಿನೂ ಇಲ್ಲ, ಯಾರು ಇಲ್ಲ. ಆ ನಿಮ್ಮ ಯಾರಿಗ ಹಚ್ಚಿರ ನೋಡ್ ಫೋನು.
ಅಯ್ಯ ಪಾಪ್ರಿ, ಹಂಗ ಹೇಳ್ಬ್ಯಾಡ್ರಿ, ನಿಮ್ಮ ಮೇಲೆ ಭಾಳ ಜೀವನದಲ್ರಿ ನಿಮ್ಮ ತಂಗಿ. ಪಾಪ, ನೀವು ಹಿಂಗೆಲ್ಲ ಹೇಳುದು ಬರಬರ ಎಲ್ಲಿ ನೋಡ್ರಿ.
ಹಾ, ಕಟ್ ಮಾಡಮ್ಮ, ಫೋನ್ ಕಟ್ ಮಾಡು.
ಹಲೋ ಹಲೋ, ಯವ್ವ ಮಾತಾಡವಲ್ರಿ ನೋಡಿ ಇವ್ರು. ಯಾಕ ನಿಮ್ಮ ಈ ಮುಖ ಹಂಗ್ ಮಾಡ್ಕೊಂಡಿ? ಮಾತಾಡ್ತಾರ ತಡಿ, ಮಾತಾಡ್ತಾರ, ಏನಾರ ಕೆಲಸನಾಗ ಇರ್ಬೇಕು ಹಂಗ ಅಂದಾರ. ಆ,
ಏನಂದ ನಮ್ಮಣ್ಣ? ಕರೆ ಹೇಳು, ನೀ ಹೇಳೋದ್ ನೋಡಿದ್ರೆ ನಂಗೆ ಏನೋ ಬ್ಯಾರೆನ ಅನ್ಸಕ್ ಕುಂತೈತಿ.
ನಿಮ್ಮ ಅಣ್ಣಂದ, ಯಾ ನಂಗೆ ಅಣ್ಣ ತಂಗಿನೂ ಇಲ್ಲ ಯಾರೂ ಇಲ್ಲ, ಫೋನ್ ಇಡ್ರಿ ಅಂತ ಕಟ್ ಮಾಡ್ಬಿಟ್ನಾ ಯವ್ವ.
ಹಾ, ಹಂಗನ್ನ ನಮ್ಮಣ್ಣ? ಅಯ್ಯೋ, ಅವ್ರ ಬಾಯಾಗ ಮತ್ತ ನಾನು ನೋಡಿದ್ರ ರಾಖಿ ಹಬ್ಬದ ರೊಕ್ಕ ಇನ್ನೂ ಇಸ್ಕೊಂಡಿಲ್ಲ, ಹಾ ಸೀರೆ ಕೊಟ್ಟಿಲ್ಲ ನಂಗೆ ಅಂದ್ರು ಅಣ್ಣ ಅಣ್ಣ ಅಂತ ಮ್ಯಾಲ ಬಿದ್ದು ಮಾತಾಡಿದ್ರ ಈ ಸುಣ್ಣ ಹಿಂಗ್ ಮಾಡ್ತಾನೇನು? ಈ ಹರ್ಕಲ್ ಚೊಣ್ಣ ಮಾಡ್ತೀನಿ ತಡಿ ಇವನಿಗೆ.
ತಡಿ ತಡಿ, ಸಿಟ್ ಮಾಡ್ಕೋಬೇಡ, ಇನ್ನೊಮ್ಮೆ ಹಚ್ತೀನಿ ಬೇಕಂದ್ರ ನೋಡು, ಸ್ಪೀಕರ್ ಇಡ್ತೀನಿ. ಹ್ಮ್ ಹಚ್ಚಿನ್ ನೋಡು.
ಹಾ ಹಲೋ ಅಣ್ಣಾರ.
ಹಲೋ ಹೇಳ್ರಿ, ಯಾರ್ ಬೇಕ್ರಿ ನಿಮಗ? ಹಿಂಗ್ ಯಾಕೆ ಕಾಡಾಕ್ ಕುಂತೀರಿ? ಇಲ್ಲಿ ನೋಡಿದ್ರ ನಮ್ಮ ಆಫೀಸ್ನಾಗ ನನ್ ಕೆಲಸ ಹೊಂಟೈತಿ.
ಅಣ್ಣಾರ, ಕೆಲಸ ಹೋದ್ರ ಬ್ಯಾರೆ ಕೆಲಸ ಮಾಡ್ಬಹುದ್ರಿ. ಇಲ್ಲಿ ನಿಮ್ ತಂಗಿ ಅಳ ಕುಂತ ಬಿಟ್ಟಾಳ್ರಿ ಅಣ್ಣ ಬೇಕಂದ್. ನಾವೇನ್ ಮಾಡೋನ್ರಿ? ಪಾಪ ಒಂದ್ ಸ್ವಲ್ಪ ಮಾತಾಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ಅಣ್ಣ ಹಂಗ್ ಮಾಡ್ಬೇಡ, ಮಾತಾಡು.
ಇಲ್ರಿ, ನಂಗೆ ಯಾರು ತಂಗಿ ಇಲ್ರಿ. ಆ ನಿಮ್ಮ ಫೋನ್ ಇಡ್ರಿ, ನಾ ನಮ್ಮಪ್ಪ ಹೋಗ ಒಬ್ಬನ ಮಗ ಅದೀನಿ. ಇಲ್ಲಿ ನನ್ ಕೆಲಸ ಹೊಂಟೈತಿ, ನಿಮ್ ನಿಮ್ಗ ಹತ್ಬಿಟ್ಟೈತಿ, ಫೋನ್ ಕಟ್ ಮಾಡ್ರಿ.
ಹಲೋ ಹಲೋ,
ನೋಡು ನೋಡು ಕಮಲವ್ವ, ಫೋನ ಕಟ್ ಮಾಡ್ಬಿಟ್ಟ ನಮ್ಮ ಅಣ್ಣ. ನಾನೇನ್ ಮಾಡಿರ್ಬೇಕು ನೋಡಿ ಇತ್ಗ. ಆ ರಾಖಿ ಹಬ್ಬದ ರೊಕ್ಕ ಕೇಳಿಲ್ಲ, ಸೀರೆ ಕೇಳಿಲ್ಲ, ಹಬ್ಬಕ್ಕೇನು ಕೇಳಿಲ್ಲ ಅಂದ್ರೂ ನಾನು ಸುಮ್ಮನೆ ಇದೀನಿ. ಮೊಕೆಯಾಗಿನ ಸೊಕ್ಕಲ್ಲೇ ನೀವೊಂದು ಫೋನ್ ಹಚ್ಚಿನಿ, ಬಿಡಬೇಡ ಅವನಿಗೆ, ಇವತ್ತು ಮಾಡ್ತೀನಿ.
ಹೋಗ್ಲಿ ಬಿಡ ನಿಮ್ಮಿ, ಅಷ್ಟೇ ಯಾಕೆ ಬೇಸರ ಮಾಡ್ಕೊಂತಿ? ಆ ಬೇಕಂದ್ರ ಮಾತಾಡ್ತಾರ, ಇಲ್ಲಂದ್ರ ಬಿಡ್ತಾರ. ಆ, ನೀನು ಭಾರಿ ತಲೆ ಕೆಡಿಸ್ಕೊಳಕೆವ, ನಕ್ಕೊಂತೀರ ಹಬ್ಬದಾಗ ಏನಿದ್ರ ಆಡಿ. ತಡಿಲೆ ಹಸ್ತೀನಿ ಇನ್ನೊಮ್ಮೆ. ಹಲೋ ಹಲೋ
ಯವ್ವ, ಇಲ್ಲಿ ನನ್ ಕೆಲಸ ಹೊಂಟೈತಿ, ಯಾಕಾರ ನಂಗೆ ಇಷ್ಟ ಫೋನ್ ಕಾಡಕ್ ಕುಂತೀರಿ? ಫೋನ್ ಹಚ್ಚಿ ಹಚ್ಚಿ. ಹಲೋ ಮಿಸ್ಟರ್ ವಿಠಲ್ ಅವ್ರೆ, ಯಾರ್ದದು ಫೋನು? ಆ ನಿಮ್ಗೆ ಇವತ್ತು ಕೆಲಸದಿಂದ ತೆಗಿತಾ ಇದ್ದೀನಿ. ಇವತ್ತು ನಿಮ್ದು ಲೇಜಿತನ ನೋಡಿ ನಂಗೆ ತುಂಬಾ ಬೇಜಾರಾಗಿದೆ. ಪ್ಲೀಸ್ ನೀವು ಕೆಲಸನ ಬಿಟ್ಟು ಬಿಡಿ, ನಾಳೆಯಿಂದ ಬರಕ್ ಹೋಗ್ಬೇಡಿ.
ಹಲೋ ಅಣ್ಣಾರ, ಮಾತಾಡ್ರಿ ಅಣ್ಣಾರ.
ಸರ್ ಸರ್ ಹಂಗೆಲ್ಲ ಮಾಡ್ಬೇಡಿ ಸರ್. ಯಾರ್ದು ಸರ್ ಅನ್ನೋನ್ ನಂಬರ್ ಸರ್, ನಂಗೆ ಗೊತ್ತೇ ಇಲ್ಲ ಸರ್ ಇವ್ರು ಯಾರು ಅಂತ.
ಅಯ್ಯ ನಿನ್ನ ಮನೆ ಕಾಯುವಾಗ ಈಕಿ ನಿನ್ ತಂಗಿ ನಿಮ್ಮಿ, ಆಕಿ ಗೆಳತಿಯರ್ ನಾವು, ಗೊತ್ತಿಲ್ಲ ನಾ ಕುಂತಿಯಲ್ಲ. ಅಯ್ಯ ನಿನ್ನ ಮಾರಿ ಮತ್ತ ನೋಡ್, ಮತ್ತ ನಾವ್ ಅಲ್ಲೇ ಬಂದ್ಬಿಡ್ತೀವಿ, ಎಲ್ಲದ ಹೇಳಿ ನೀನು.
ಸರ್ ತುಂಬಾ ಇವರು ಟಾರ್ಚರ್ ಆಗ್ಬಿಟ್ಟಿದೆ ಸರ್, ಬೆಳಿಗ್ಗೆಯಿಂದ ಫೋನ್ ಹಚ್ತಿದ್ದಾರೆ ಸರ್. ಪ್ಲೀಸ್ ಸರ್, ಇದು ಒಂದು ಅವಕಾಶ ಕೊಡಿ ಸರ್. ಇನ್ನೊಮ್ಮೆ ನಾನು ಆಫೀಸ್ ಟೈಮಲ್ಲಿ ಯಾರ ಹತ್ರನೂ ಮಾತಾಡಲ್ಲ ಸರ್, ಪ್ಲೀಸ್ ಸರ್.
ನಾನಾರ ಊರ್ಲಾಕೊಂಡ ಸತ್ತೋಕಿ, ನಮ್ಮ ಅಣ್ಣ ಮಾತಾಡುವಲ್ಲ ನಂಗ.
ಅಣ್ಣಾರ ಮಾತಾಡ್ರಿ, ಪಾಪ ಸತ್ತೊಕ್ಕಾಳಂತೀಕಿ.
ಹಾ, ಸತ್ತೋಕ ಅಂತ.
ಅಣ್ಣ ನಿನಗ್ ನಾನಂದ್ರೆ ಇಷ್ಟ ಇಲ್ಲ ಅಲ್ಲ, ನಂಗೆ ಮಾತಾಡಕ್ ಒಲ್ಲೆ ಅಲ್ಲ, ನಾನಾರ ಸತ್ತೋಕಿನ ಅಣ್ಣ.
ಏ ಯವ್ವ, ನೀ ಯಾರನ್ನದ ನಂಗೆ ಗೊತ್ತಿಲ್ಲ, ಯಾಕೆ ನಂಗೆ ಕಾಡಕ್ ಕುಂತೀರಿ? ಏನ್ ನಿಮ್ಮ ಅಣ್ಣನ ಹೆಸರು ಅದರ ಹೇಳು.
ವಿಠಲ ಅಂತ.
ನನ್ನ ಹೆಸರು ವಿಠಲ.
ನೋಡ್ರಿ ನೋಡ್ರಿ ಅಣ್ಣಾರ, ನೀವು ವಿಠಲ ಅಂತನ ಹೆಸರು ಅಂತೀರಿ, ಮತ್ತ ತಂಗಿ ಅಲ್ಲ ಅಂದ್ರೆ ಹೆಂಗ್ರಿ ಇದು? ಹಾ ಹಿಂಗ್ ಮಾಡ್ಬ್ಯಾಡ ನೋಡ್ರಿ ಅಣ್ಣಾರ. ಬರ್ರಿ ನಿಮ್ ತಂಗಿಗ್ ಮಾತಾಡಂತ, ಒಂದೆರಡ್ ದಿನ ಹಬ್ಬಕ್ ಕರ್ಕೊಂಡ್ ಹೋಗ್ರಂತ ಬರ್ರಿ. ಈಕೆ ಯಾಕೆ ಸೊಟ್ಟ ಮಾರಿ ನಿಮ್ಮಿ ಅಳ ಕುಂತಾಳ? ಅಣ್ಣಾರ ನೀವ್ ಹಿಂಗತೆ ಮಾಡೋದ್ ಸರಿ ಅಲ್ ನೋಡ್ರಿ ಅಣ್ಣಾರ, ನಿಮ್ ತಂಗಿಗ್ ಹಿಂಗೆಲ್ಲ ಮೋಸ ಮಾಡೋದ್ ಸರಿ ಅಲ್ರಿ. ಬರ್ರಿ ನೀವು.
ಎಲ್ಲೈತ್ರಿ ನಿಮ್ ಮನಿ? ಅಲ್ಲೇ ಬಂದ್ ಮಾಡ್ತೀನಿ ನಿಮ್ಗ.
ಹಾ ಇಲ್ಲೈತ್ ನೋಡ್ರಿ, ಬರ್ರಿ. ನಮಗೂ ಅಣ್ಣ ತಂಗಿ ಒಂದ್ ಮಾಡಿದ್ದು ಪುಣ್ಯ ಬರ್ತೈತಿ. ಬರ್ರಿ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ನೋಡಿದೇನ್ ನೋಡಿದೇನ್ ನಿಮ್ಮಿ? ಆ ನಿಮ್ಮ ಅಣ್ಣ ತಂಗಿ ಇಬ್ರನ್ನು ಒಂದ್ ಮಾಡಿದೆ ನಾನು. ನೋಡ್ ನೋಡು, ನನ್ನ ಫೋನ್ ಎಷ್ಟು ಲಕ್ಕಿ ಐತ್ ನೋಡು. ಆ ನಾ ಅಂದೆ ನನ್ ಗಂಡಗ್ ಹೋದ ವರ್ಷನ ಕೊಡಸ್ರಿ, ಈ ಫೋನಿಂದ ಭಾಳ ಚಲೋ ಕೆಲಸ ಆಕಾವಂತ ಕೊಡಿಸ್ಲಿಲ್ಲ. ನೋಡ್ದೇನ ಎಷ್ಟು ಖುಷಿ ಆತ್ ನೋಡ್ ನನಗರ. ನಗಲೆ ನಗಲೆ ನಿಮ್ಮಿ ಸಟ್ಟ ಮಾರಿ ಮಾಡ್ಕೊಂಡ್ ನಿಂತ್ ಬಿಡ್ತೀಯಲ್ಲ. ಏನ್ರಲ್ಲಿ ಅದ್ ಗದ್ಲ, ಗುಂಪು ತಲೆ ಕುಡಿಸ್ಕೊಂಡ್ ಕುಂತ್ ಬಿಟ್ಟಿರಿ ವಾರೆ ಬದಕ್ ಬಿಟ್ಟು. ಬೇ ಅಮ್ಮ, ಇವತ್ತು ನಿಮ್ಮಿ ಅಣ್ಣ ಬರಾಕ್ ಕುಂತಾನ ಅಣ್ಣ.
ಹಾ, ಚೊಣ್ಣ ತರಾಕ್ ಹೋಗ್ಯಾರ. ಯಾರ ಯವ್ವ ಚೊಣ್ಣ? ಅಯ್ಯ, ಅದಕ್ಕೆ ಯಾಕೆ ನೀ ಇಷ್ಟು ಕುಣ್ಯಾಕ ಕುಂತಿ? ನಿನ್ ಗಂಡ ಹೋಗ್ಯಾನ ಚೊಣ್ಣ ತರಾಕ? ಅಲ್ಲ ಬೇ, ನಿಮ್ಮಿ ಅಣ್ಣ ಬರಾಕ್ ಕುಂತಾನ.
ಅಂತೂ ನಮ್ಮಣ್ಣ ಬರಾಕ್ ಕುಂತಾನ, ಏನಾರ ಸ್ವೀಟ್ ಏನಾರ ಮಾಡ್ಬೇಕು ತಡಿ.
ಮತ್ತ ಈಗ ಯಾಕ ನಿಮ್ಮಿ ಇಷ್ಟಕ್ಕೊಂದ್ ಖುಷಿ ಆಗ್ಯಾಳ? ಅದ ಬೇ, ಅವ್ರ ಅಣ್ಣ ಬರಾಕ್ ಕುಂತಾನ. ಅಣ್ಣ ಬರಾತಾನ? ಹೌದಾ? ಹಾ, ಚಲೋ ಆತ್ ಬಿಡು, ಚಲೋ ಆತ್ ಬಿಡು. ಹಬ್ಬಕ್ಕೆ ಕರ್ಕೊಂಡು ಹೋಗಕ್ ಬರಾಕ್ ಕುಂತಾನೇನು? ಬರ್ಲಿ ಬರ್ಲಿ. ಯವ್ವ, ನಾನರ ಭಾಳ ಖುಷಿಯಾಗಿ ನಮ್ಮ ಮನೆಯವ್ರು ಬರ್ಲಿ ಹೇಳ್ತೀನಿ.
ಏನ್ಲೇ ಅದು ಖುಷಿಯಾಗ ಅಂತದ್ದು ನಂಗೂ ಹೇಳ್ ಸ್ವಲ್ಪ.
ಅಯ್ಯ, ಏನಿಲ್ರಿಪ್ಪ, ಇಷ್ಟಾತ್ ನೋಡ್ರಿ.
ಲೇ ಕಬರ್ಗೇಡಿ, ನಂಗೆಲ್ಲೇ ಮಿಸ್ ಹೊಡ್ಯಾಕ್ ಕುಂತೈತಿ. ಏನಾರ ಎಡವಟ್ಟ ಆಗ್ಲಿ ನಿಂಗ್ ಮಾಡ್ತೀನಿ ಅವಾಗ. ಫೋನ್ ಅಲ್ಲ, ನಿಂಗೂ ಶೇರ್ಸೆ ಹೊಡ್ದಾಕ್ತೀನಿ ಇವತ್ತು.
ಅಯ್ಯ ಸುಮ್ನಿರಿ, ಅಣ್ಣ ತಂಗಿ ಒಂದಾಗ್ಯಾರ, ನಾ ಖುಷಿಯಾಗಿ ನಾನು ಅದೀನಿ, ನಿಂದೊಂದು ಬಿಡು. ಆ.
ಅಣ್ಣರ, ಯಾರ್ ಬೇಕ್ರಿ ನಿಮ್ಗ? ಏನಿಲ್ರಿ ಅಣ್ಣರ, ಇಲ್ಲಿ ಕಮಲಾಪುರ್ ಕಮಲವನ್ ಮನೆಯಲ್ಲೇ ತೋರಿಸ್ರಿ ನಂಗ ಅಷ್ಟ ಸಾಕ್ರಿ.
ಅಯ್ಯ ಅಣ್ಣಾರ, ಕಮಲಾಪುರ್ ಕಮಲವೇನ್ರಿ? ಇಲ್ಲೇ ನಿಂತಾಳ ನೋಡ್ರಿ ನನ್ ಮುಂದ. ಆನಿ ನಿಂತಾಗ ನಿಂತಾಳ್ರಿ ಈಕೆ ನೋಡ್ರಿ, ಕಮಲಾಪುರ್ ಕಮಲವ್ವ ಅಂತಾನ ಫೇಮಸ್ ರೀ ಇಲ್ಲಿ.
ಹ್ಮ್, ಹೌದ್ರಿ, ನಾನು ಏನಿಲ್ರಿ.
ನೀವ ಏನ್ರಿ? ಮತ್ತ ಆ, ನಿಮ್ ಯಾರ್ರಿ ಇದ್ರಾಗ?
ನಾನ ರೀ ಅಣ್ಣಾರ, ಇವತ್ ನಮ್ಮ ಅಣ್ಣ ಬರಾಕ್ ಕುಂತಾನ್ರಿ.
ನಿಮ್ಮ ಅಣ್ಣನ ಹೆಣ ಎತ್ಲಿ, ನಿಮ್ಮ ಅಣ್ಣನಿಂದ ನನ್ ಕೆಲಸ ಹೋತಲ್ಲಿ.
ಇವ್ರಣ್ಣ ನಿಮ್ಮ ಮನ್ಯಾಗ ಹೊಲಸ್ ಮಾಡಿದ್ನಾ? ಏನ್ ಹೊಲಸ್ ಮಾಡ್ಯಾನ ರಾಡ್ಯಾ? ಹಾ, ಹೇಳ್ತೀನಿ ಹೇಳ್ತೀನಿ, ನಿಂದು ಬಾರಿ ಬಿಡು.
ಏ ಒಮ್ಮ, ಇವ್ರು ನಂಗ ಫೋನ್ ಮಾಡಿ ಮಾಡಿ ಅಣ್ಣ ಅಣ್ಣ ಅಂದು ನನ್ ಕೆಲಸ ಹೋಗ್ಸ್ಯಾರಲ್ಲಿ.
ಏನ, ಇವ್ರಣ್ಣ ನಿಮ್ಮ ಮನೆಗೆ ಬಂದು ಹೊಲಸ್ ಕೆಲಸ ಮಾಡ್ಯಾನ? ಛೀ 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 ಛೀ. ಇವ ದೊಡ್ಡ ಅದಾನ ಇವ್ರಣ್ಣ. ಹಾ, ಇರ್ಲಿಕ್ಕಿಲ್ಲ ನೋಡು, ಯಾರು ಬೇರೆ ಮಾಡಿರ್ಬೇಕು.
ಯಾರು ಹೇಳ್ರಿ ಆ ಒಮ್ಮಗ?
ಅಣ್ಣಾರ, ನೀವು ಕ್ಲಿಯರ್ ಆಗಿ ಹೇಳ್ರಿ ಏನಾತು ಅಂದ.
ಏನಿಲ್ರಿ ಅಕ್ಕರ, ಅವಾಗಿಂದ ನಿಮ್ಮಿ ಅಣ್ಣ ಅಂತ ಫೋನ್ ಹಚ್ಚಾಕ್ ಕುಂತೀರಲ್ರಿ ನೀವು, ಅದ್ ನಾನ ನೋಡ್ರಿ. ಇವ್ರು ಮಾಡಿದ ಕೆಲ್ಸಕ್ರಿ ನನ್ ಕೆಲಸ ಹೋತ್ರಿ ಇವತ್ತು. ತಿಂಗಳ ಮೂವತ್ ಸಾವಿರ ರೂಪಾಯಿ ಕೆಲಸ. ನಾ ಸತ್ರು ಇನ್ನೊಮ್ಮೆ ಅಂತ ಕೆಲಸ ಸಿಗುದಿಲ್ಲ ಅಂತ ಚಲೋ ಕೆಲಸ ಕಳೆದು ಹೋತ್ರಿ ನಿಮ್ ಮ್ಯಾಲಿನ ಮ್ಯಾಲೆ ಫೋನ್ ಹಚ್ಚುದ್ ನೋಡಿ. ಏನ್ರಿ ಅದ್ ಹಚ್ಚುದು? ಅಷ್ಟಕ್ಕೊಂದ್ಸಲ ಏನ್ರಿ ಫೋನ್ ಎತ್ಲಿಲ್ಲ ಅಂದ್ರ ಸಾಯ್ತೀನಿ ಅಂತ ಹೇಳಾಕ್ ಕುಂತೀರಿ ನೀವು. ಲೇ ಗಿಡ್ ಮುಳಿ, ತಲ್ಯಾಗ ಏನ್ ಖಬ್ರ ಐತೇನಿಲ್ ನಿನಗ? ಏನ್ ಮಾಡಿ ಫೋನ್ ಕೊಡ್ಸಿದ್ರ? ಬ್ಯಾಡ ಅನ್ನಂಗೆಲ್ಲ ಹಠ ಮಾಡಿ ಫೋನ್ ತಗೊಂಡೆಲ್ಲ. ಈಗ ಇವ್ರು ಸಾಯ್ತೀನಿ ಅನ್ನಕ್ ಕುಂತಾರ. ಏನ್ ಮಾತಾಡ್ತಿ? ಮಾತಾಡ್ ಸಾಯಿ.
ಅಣ್ಣಾರ, ತಪ್ಪಾತ್ರಿ, ನಾನ್ ನಮ್ಮ ಅಣ್ಣಂತನ ಮಾತಾಡೇನ್ರಿ. ಮತ್ ನಿಮ್ಮ ಹೆಸರು ವಿಠಲ್ ಅಂತಲ್ರಿ ಮತ್ತ.
ಹ್ಞೂ ರೀ, ಹೆಸರಂಗ್ ಹೆಸರು ಇರುದಿಲ್ಲೇನ್ರಿ? ಆ ಅಷ್ಟು ತಿಳಿದಿಲ್ರಿ ನಿಮಗ? ನಾ ಅಲ್ಲಿ ಅನ್ನ ಕುಂತೀನಿ, ರಾಂಗ್ ನಂಬರ್ ಅನ್ನ ಕುಂತೀನಿ. ಆ ನಿಮ್ಮ ನಿಮ್ಮ ಎಣ ಎತ್ಲಿ, ನನ್ ಕೆಲಸ ಹೋತಲ್ಲಿ. ಆ ನಾ ತಿಂಗಳ ಮೂವತ್ ಸಾವಿರ ರೂಪಾಯಿ ನೀವ ಕೊಡ್ಬೇಕು ಎಲ್ಲಾರು ಸೇರಿ.
ಅಣ್ಣಾರ, ಆ ಫೋನ್ ಇಲ್ಲೇ ಐತ್ ನೋಡ್ರಿ, ತಪ್ಪಾತ್ರಿ ಅಣ್ಣಾರ, ಹಂಗೆಲ್ಲ ಅನ್ನಕ್ ಹೋಗ್ಬ್ಯಾಡ್ರಿ ಅಣ್ಣಾರ.
ಏನಮ್ಮ, ನಾನೀಗ ಊರ್ಲಾಕೊಂಡ್ ಸಾಯ ಬಾಳೆ ಆಗೈತಿ ನನಗೂ. ಹೆಂಡತಿ ಮಕ್ಳು ಎಲ್ಲಾರ ಅದ್ರ ಮನ್ಯಾಗ. ಆ ಈ ಹೆಂಗ್ ಸಾಕ್ಬೇಕು ಅವ್ರೀಗ?
ಏನ, ನಿಮೀಗ ನೀ ಸಾಕಾಕ್ ಕುಂತೀಯ? ಅದೇ ನಾಯಿನ ಬೆಕ್ಕ ನೀ ಸಾಕಾಕ? ಬೇ ಅಮ್ಮ, ಸ್ವಲ್ಪ ಸುಮ್ ನಿಂದ್ರ.
ನಾನಾರ ಇವತ್ ಸತ್ತ ಹೋಗ್ತೀನ್ರಿ, ನಾನಾರ ಇರುದಿಲ್ರಿ. ನಿಮ್ಮ ಅಷ್ಟು ನಿಮ್ಮೆಲ್ಲಾರ ಹೆಸರು ಬರ್ದ ಸಾಯ್ತೀನ್ರಿ ನಾನ್. ಆಗಿದ್ದಾಗ್ಲೇ ತಗ ಕೆಲಸ ಹೋದ್ರಿ ನಂದು.
ಏ ಯಪ್ಪ, ನಿಂಗೆ ಯಾರು ಫೋನ್ ಹಚ್ಚಾರ ಅವ್ರ ಹೆಸರು ಬರ್ದಿಟ್ಟು ಸಾಯಿ. ಆ ನೀನ ನೀನ ವೈದಂದ. ಆ ಈ ಕೆಲ್ದ ನೋಡಿ ಇಲ್ಲಿ ನಿಮ್ಮಿ. ಹಾ ನಿಮ್ಮಿ ಮತ್ತೆ ಈ ಕಮಲಕ್ಕನ ಹೆಸರು ಬರಿ, ನಮ್ಮ ಹೆಸರು ಯಾಕೆ ಬರೀತಿ?
ಎಣ್ಣ ಎಣ್ಣ ತಪ್ಪಾತ ಎಣ್ಣ, ಇನ್ನೊಮ್ಮೆ ಮಾಡುದಿಲ್ಲ.
ಅಣ್ಣಾರ, ಆ, ಏನ ತಿಳಿಲಾರ್ದ ತಪ್ಪಾಗೇತ್ರಿ. ಹಾ, ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಹಾ, ಕೆಲಸ ಹೋದ್ರ ಮತ್ ಕೆಲಸ ಸಿಕ್ಕೇತ್ರಿ, ಜೀವ ಹೋದ್ರ ಸಿಕ್ತೈತೇನ್ರಿ? ವಿಚಾರ ಮಾಡ್ರಿ. ಬೇಕಂದ್ರ ನಾವೆಲ್ಲ ಬಂದ್ ನಿಮ್ಮ ಆಫೀಸ್ನಾಗ ಮಾತಾಡ್ತೀವ್ರಿ. ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ ಅಣ್ಣಾರ, ಸ್ವಲ್ಪ ತಡ್ಕೋರಿ. ಏನೋ ನೀವ್ ಹೇಳಾಕ್ ಕುಂತೀರಿ ಅಂದ್ ಬಿಡ್ತೀನ್ರಿ. ನಾಳೆ ನಮ್ಮ ಆಫೀಸ್ ಅಡ್ರೆಸ್ ಕೊಟ್ಟು ಹೋಗ್ತೀನಿ, ಅಲ್ಲೇ ಬರ್ರಿ. ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಮಾತಾಡೋಣ. ನಿಮ್ಮಿಂದನ ಹೋದ್ರಿ ನನ್ ಕೆಲಸ. ಎಷ್ಟ್ ಅವಮಾನ ಗೊತ್ತೇನ್ರಿ? ಹಾ, ನನ್ ಕೊಲೀಗ್ಸ್ ಎಲ್ಲ ಅಲ್ಲಿ ನಗ ಕುಂತಾರ್ರಿ. ಬರ್ತೀನ್ರಿ ಅಣ್ಣಾರ.
ಯವ್ವ ಯವ್ವ, ನಿನ್ನ ಫೋನ್ ಸಾಕ್ ಸಾಕಾಗೋತ್ ಬಿಡ ತಗ. ಯವ್ವ, ಇನ್ನೊಮ್ಮೆ ಯಾರಿಗೂ ಫೋನ್ ಹಚ್ಚಕ್ ಹೋಗ್ಬೇಡ ಕಮಲವ್ವ.
ಅಯ್ಯ, ಒಮ್ಮೊಮ್ಮೆ ಮಿಸ್ಟೇಕ್ ಆಕೇತಿ, ಹಂಗನ್ ಸುಮ್ನೆ ಇರಬಾರ್ದು. ಇನ್ನ ಒಂದ್ ನಂಬರ್ ಐತ್ ತಡಿ, ನನ್ ತಂಗಿ ಗಂಡದ ಹಚ್ತೀನಿ ಇವತ್ತು. ಕಲ್ಯಾಣ ಮಿಸ್ಟೇಕ್ ಆಕೇತಿ.